ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತಿನ ಲಾಗ್ ವಿಶೇಷ ಬಂದ್ಬಿಟ್ಟು Shri Krishna Janmashtami ಲಾಗ್ ಆಗಿರುತ್ತೆ. ಸೊ ಹಂಗಾಗಿ ಮೊದಲೇದಾಗಿ ಎಲ್ರಿಗೂ Shri Krishna Janmashtami ಶುಭಾಶಯ ಹೇಳ್ತಾ ಲಾಗ್ನ ಸ್ಟಾರ್ಟ್ ಮಾಡಾತೀನಿ. ಬರ್ರಿ, ನಾವು ಒಂದು ಕೃಷ್ಣನ ದೇವಸ್ಥಾನಕ್ಕ ಹೊಂಟಿವಿ. ಅದು ಅಲ್ದ ನಮ್ ತಮ್ಮ ಸಾಯಂಕಾಲ ಹೊಂಟಿವ್ ಬರ್ರಿ ಅಂತ ನೋಡ್ರಿ ಹೊಂಟಿದೀವಿ. ಯಾಕಂದ್ರ ಇಲ್ಲಿ ಗೋವಾದೊಳಗ ಯಾವಾಗ ಮಳಿ ಬರುತ್ತೆ ಹೇಳಕ್ ಆಗಂಗಿಲ್ಲ. ಹಂಗಂತ ಯಾವ್ದು ದೇವಸ್ಥಾನಕ್ ಬ್ಯಾಡ ಅಂತ ಸುಮ್ ಕುಂತಿದೀವ್ರಿ. ಅಷ್ಟ್ರೊಳಗ ನಮ್ ತಮ್ಮ ಅಂದ ಹೋಗ್ ಬರೋನ್ ಬರ್ರಿ ಸಾಯಂಕಾಲ ಅಂತೇಳಿ ಅಂದ. ಸ್ವಲ್ಪ ಮಳಿ ಏನೋ ಒರಪಾಗಿತ್ರ, ಹಂಗಾಗಿ ಹಾ ನಡಿ ಅಂತ ಹೊಂಟಿವಿ ನೋಡ್ರಿ. ನಾವು ನೀವು ಏನೈತಲ್ಲ ನಾವು ಏನು ದೇವಸ್ಥಾನಕ್ ಹೊಂಟಿವಿ, ಯಾವ ದೇವಸ್ಥಾನ ಎಲ್ಲಿ ಐತಿ ಅಂತ ಹೇಳಿ ವಿಡಿಯೋ ಮೂಲಕ ನೋಡ್ಕೊಂಡ್ ಹೋಗ್ರಿ. ಯಾಕಂದ್ರ ಕೃಷ್ಣನ ಬಗ್ಗೆ ಹೇಳಾಕಂದ್ರ ಯಾರಿಗ್ ಖುಷಿ ಇರಂಗಿಲ್ಲ ಹೇಳ್ರಿ. ನನಗ್ ತಿಳಿದ ಮಟ್ಟಿಗೆ ನಾನ್ ಹೇಳ್ತೀನಿ. ಅದು ನಮ್ ಭಾಷೆ ಒಳಗ್ ಏನೈತ್ ನೋಡ್ರಿ, ಆ ಸ್ವಲ್ಪ ನನಗೆ ಎಷ್ಟ್ ಗೊತ್ತಿತ್ತ ಅಷ್ಟ್ ಹೇಳ್ತೀನಿ. ಆ ಸ್ವಲ್ಪ ದರ್ಶನ ಮಾಡ್ಕೊಳಕಂತ ಹೊಂಟಿವಿ ನಾವು ನಿಮ್ ಜೊತಿನ. ನಿಮ್ ನಾನು ಫಸ್ಟ್ ಟೈಮ್ ಹೊಂಟಿನಿ. ಸೊ ಬರ್ರಿ ಇವಾಗ ಹೋಗುನು. ಆ ಮೊದ್ಲೇದಾಗಿ ಶ್ರೀಕೃಷ್ಣ ಹುಟ್ಟಿದ್ದು ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿ ದಿನ ನೋಡ್ರಿ. ಅದು ಕೃಷ್ಣ ದೇವರು ರಾತ್ರಿ ಹುಟ್ಟಿರ್ತಾರ ನೋಡ್ರಿ. ಹಂಗಾಗಿ ಸೋಮವಾರ ರಾತ್ರಿ ಹನ್ನೆರಡು ಗಂಟೆ ಮೇಲಿಂದನ ಆಚರಣೆ ಮಾಡ್ತಾರ. ಅದ್ರೊಳಗಂದ್ರ ಮಂಗಳವಾರನ ಇಲ್ಲಿ ಎಲ್ಲಾರು ಮಂಗಳವಾರನ ಶ್ರೀ Krishna Janmashtami ಆಚರಣೆ ಮಾಡೋದು. ಆ ನಾವು ಸಣ್ಣರಿರುವಾಗ ಕೃಷ್ಣನ್ ಬಗ್ಗೆ ಹೇಳುವಂಗೆ ಇಲ್ಲ. ತುಂಟು ಕೃಷ್ಣ, ಮುದ್ದು ಕೃಷ್ಣ, ಬೆನ್ನಿ ಕೃಷ್ಣ ಅಂತ ಕೃಷ್ಣನ ಹೆಸರು ಕೇಳೇ ಕೇಳಿರ್ತೀವಿ. ಆ ಯಾವ ಸಣ್ಣ ಮಕ್ಕಳು ನೋಡ್ರಿ ಒಂಚೂರ್ ತುಂಟತನ ಮಾಡಿದ್ರ ಕೃಷ್ಣ ಮೊದಲ್ ಬರೋದು. ಯಾಕಂದ್ರ ಕೃಷ್ಣ ಅವ್ರ ತುಂಟತನನು ಅಷ್ಟೇ ಪವಾಡನು ಅಷ್ಟೇ ಇರುತ್ತ. ಬಟ್ ಸಣ್ಣದಾಗಿ ನಮಗ್ ಗೊತ್ತಿರೋಷ್ಟು ಕತಿನ ನಾನ್ ಏನೈತಲ್ಲ ನಿಮ್ಗ ಹೇಳ್ತೀನಿ, ಅಂದ್ರೆ ಹೇಳೋ ಪ್ರಯತ್ನ ಮಾಡ್ತೀನಿ. ಏನಾದ್ರೂ ತಪ್ಪಿದ್ರ ಅಲ್ಲೇ ಕ್ಷಮೆನೂ ಇರ್ಲಿ. ಆ ಶ್ರೀಕೃಷ್ಣ ದೇವರ ತಂದೆ ಹೆಸರು ಬಂದು ವಸುದೇವ, ತಾಯಿ ಹೆಸರು ಬಂದು ದೇವಕಿ ನೋಡ್ರಿ. ಶ್ರೀಕೃಷ್ಣ ಸೋದರ ಮಾವ ಇರ್ತಾರ ಕಂಸ. ಅವರು ಮಧುರೆಯ ರಾಜ. ಆ ರಾಜ ಏನಿರ್ತಾನ ನೋಡ್ರಿ, ಈತನ ರಾಜ್ಯದ ಎಲ್ಲಾ ಆಡಳಿತ ಆ ತನಗೆ ಬರ್ಲಿ ಅಂತ ಹೇಳಿ ತನ್ನ ತಂದೆಯಾದ ಉಗ್ರಸೇನರನ್ನ ಬಂಧಿಸಿಟ್ಟಿರ್ತಾನ. ಆ ಒಂದ್ಸರಿ ಸಹೋದರಿಯ ದೇವಕಿ ಏನೋ ಮದ್ವಿ ಆಗತ್ ನೋಡ್ರಿ. ಮದ್ವಿ ಆದ್ಮೇಲೆ ಮದುಮಕ್ಕಳು ಮೆರವಣಿಗೆ ಮಾಡ್ಕೊಂಡ್ ಹೋಗುವಾಗ ಕಂಸನಿಗ ಒಂದು ದನಿ ಕೇಳತ್ತಂತ. ಆ ದನಿ ಏನಂತಂದ್ರ, ದೇವಕಿಗೆ ಏನ್ ಹುಟ್ಟೋ ಮಕ್ಳು ಇರ್ತಾವ ನೋಡ್ರಿ, ಆ ಮಕ್ಕಳಿಂದನ ಕಂಸನಿಗೆ ಸಾವು ಅಂತ ಧ್ವನಿ ಕೇಳತ್ತ. ಅದು ಧ್ವನಿ ಕೇಳಿದಾಗ ಕಂಸ ಬಾಳ ಹೆದರಿರ್ತಾನಂತ. ಹೆದರಿ ದೇವಕಿ ಮತ್ತ ಆಕಿನ ಗಂಡನ್ ಏನೈತ್ ನೋಡ್ರಿ ಅಲ್ಲೇ ಸಾಯ್ಸಕ್ ಹೋಗ್ತಾನ. ಅವಾಗ ದೇವಕಿ ಏನೈತಲ್ಲ ಕಂಸನ ಹತ್ರ ಬೇಡ್ಕೊಂತಾಳ, ನನ್ ಗಂಡಗ ಏನು ಮಾಡ್ಬೇಡ, ನನಗ ಪತಿ ಭಿಕ್ಷೆ ಕೊಡು, ನನಗೇನಾದ್ರೂ ಹುಟ್ಟೋ ಮಕ್ಳು ಏನ್ ಇರ್ತಾವ ನೋಡು ಪ್ರತಿಯೊಂದನ್ನು ನಾನು ನಿಮ್ ಮಡ್ಲಿಗ್ ತಂದ್ ಹಾಕ್ತೀನಿ ಅಂತ ಬೇಡ್ಕೊಂತಾಳ. ಆ ಯಾವಾಗ ಬೇಡ್ಕೊಂತಾಳ ಕಂಸ ಏನೈತಲ್ಲ ಅವ್ರಿಬ್ಬರನ್ನು ಕರ್ಕೊಂಡ್ ಹೋಗಿ ಆ ಏನು ಮಾಡ್ದನ ಕರ್ಕೊಂಡೋಗಿ ಒಂದು ಜೈಲೊಳಗ ಬಂಧಿಸಿಟ್ಟಿರ್ತಾನ. ಸೊ ಬಂಧಿಸಿಟ್ಟಿದ್ಮೇಲೆ ಅಲ್ಲಿ ಒಂದೊಂದೇ ಒಂದೊಂದೇ ಏನೈತ್ ನೋಡ್ರಿ ಮಕ್ಕಳಾಗ್ತಾವು. ಅದಾದ್ಮೇಲೆ ಏನೈತಲ್ಲ ಆ ದೇವಕಿ ಹುಟ್ಟಿ ಒಂದೊಂದು ಮಕ್ಕಳು ಏಳು ಮಕ್ಕಳು ಹುಟ್ಟತಾವು. ಏಳು ಮಕ್ಕಳನ್ನ ಏನೈತಲ್ಲ ಕಂಸ ಸಾಯಿಸ್ತಾನ. ಯಾವಾಗ ಏಳು ಮಕ್ಕಳು ಸಾಯಿಸ್ತಾನ ಅಲ್ಲಿಗೆ ಕಂ ಕಂಸಂದ ಪಾಪದ ಕೊಡ ತುಂಬಿರತ್ ನೋಡ್ರಿ.
ಈ ಟೈಮ್ನಲ್ಲೇ ದೇವಕಿ ಎಂಟನೇ ಮಗುವಾಗಿ ಶ್ರೀಕೃಷ್ಣನ ಹುಟ್ಟುತ್ತಾರ. ಆ ಪುಟ್ಟ ಕೃಷ್ಣನ ಉಳ್ಸೋಗೋಸ್ಕರ ಅವ್ರ ತಂದಿ ಅವ್ರನ್ನ ಒಂದು ಬುಟ್ಟಿಯೊಳಗ ಹಾಕೊಂಡು ರಾತ್ರೋರಾತ್ರಿ ಹೊರಗ್ ಹೋಗ್ತಾರ. ಹೋಗುವಾಗ ಜೋರಾಗಿ ಮಳಿ ಬರುತ್ತ. ಆಗ ಕೃಷ್ಣನ ರಕ್ಷಣೆ ಮಾಡಾಕ ಒಂದು ದೊಡ್ಡ ಹಾವು ಒಂದ್ ರೀತಿ ಛತ್ರಿಯಲ್ಲಿ ಏನಿರ್ತ ನೋಡ್ರಿ, ಛತ್ರಿ ತರ ರಕ್ಷಣೆ ಮಾಡತ್ತ. ಆಗ ಜೋರಾಗಿ ಹರಿತಿದ್ದಂತ ಯಮುನಾ ನದಿನೂ ಕೂಡ ಎರಡ್ ಭಾಗ ಆಗಿ ಅವರಿಗೆ ದಾರಿ ಮಾಡಿಕೊಡತ್ತ. ಆ ಶ್ರೀಕೃಷ್ಣನನ್ನ ಕರ್ಕೊಂಡು ಗೋಕುಲದಲ್ಲಿರುವಂತ ನಂದರಾಜರ ಮನೆಗೆ ಬರ್ತಾರ. ಕೃಷ್ಣನನ್ನ ಯಶೋದೆಯ ಮಗ್ಗಲ್ ಹಾಕಿ ಯಶೋದೆಗೆ ಹುಟ್ಟಿದ್ದ ಹೆಣ್ಣು ಮಗುನ್ ಕರ್ಕೊಂಡು ಜೈಲಿದ್ದ ಜೈಲಿನಲ್ಲಿದ್ದಂತ ದೇವಕಿ ಮಗ್ಗಲ್ದಾಗ ಮಲಗಿಸ್ತಾರ. ಹಂಗಾಗಿ ಆ ದೇವಕಿ ಕೃಷ್ಣನ ಹೆತ್ತ ತಾಯಿ ಆದ್ರೂನು ಯಶೋದೆ ಆತನನ್ನ ಸಾಕಿ ಸಲುಹಿರ್ತಾಳ. ನಾವ್ ಒಂದ್ ಹಾಡ್ ಕೇಳ್ತೀವಿ ನೋಡ್ರಿ, ಆ ದೇವಕಿ ಹೆತ್ತಾದ್ರು ಯಶೋದೆ ತಾಯಿ ಅಲ್ಲವೇ ಅನ್ನೋ ಒಂದ್ ಹಾಡ್ ಕೇಳ್ತೀವಲ್ಲ, ಅದೇ ಇದನ್ನ ಮೂಲಕನ ಆಗಿರುತ್ತ. ಆ ಮಗು ಹುಟ್ಟಿದಂತೇಳಿ ತಿಳಿದ್ ಕಂಸಗ ಆ ಜೈಲಿಗೆ ಬ ಬರ್ತಾನ. ಬಂದ ತಕ್ಷಣ ಆ ಕೂಸನ್ ತಗೊಂಡೋಗಿ ಹೊರಗ್ ಒಗಿತಾನ. ಆಗ ಕೂಸು ಆಕಾಶಕ್ ಜಿಗದು ಆ ವಿಷ್ಣು ದೇವರ ಸಹಾಯಕಿ ಆಗಿ ಆ ಒಂದ್ ಆ ರೂಪ ತಾಳಿ ಆ ವಿಷ್ಣು ದೇವರ ಸಹಾಯಕಿ ರೂಪ ತಾಳಿ ನಿನ್ನನ್ನ ಸಾಯಿಸುವಂತ ಮಗು ಆಲ್ರೆಡಿ ಹುಟ್ಟಿ ಬೆಳಿತೈತಿ, ಆ ಬೆಳೆಯ ಬೆಳ್ಯಾಕತೈತಿ ಅಂತ ಹೇಳಿ ಮಾ ಮಾಯ ಆಗ್ಬಿಡತ್ತ. ಇದನ್ನ ಕೇಳಿದ ಕಂಸ ಆ ಭಯ ಸ್ಟಾರ್ಟ್ ಆಗ್ಬಿಡತ್ ನೋಡ್ರಿ ಅವನಿಗೆ. ಆ ಕಂಸ ಒಂದೊಂದೇ ರೀತಿಯಲ್ಲಿ ಶ್ರೀಕೃಷ್ಣನ ಸಾಯಿಸಾಕ ಎಷ್ಟೋ ಪ್ರಯತ್ನ ಪಟ್ರು ಎಲ್ಲಾನು ಏನೈತಲ್ಲ ಪ್ರಯತ್ನ ವಿಫಲ ಆಗ್ತಾವು. ಕೊನೆಗೆ ಒಂದಿನ ಶ್ರೀಕೃಷ್ಣ ತಮ್ಮ ಸಹೋದರ ಅಂತ ಬಲ ಬಲರಾಮರೊಂದಿಗೆ ಆ ಮಥುರಾಗೆ ಬಂದು ಆ ಕಂಸ ಮತ್ತು ಚಾಂಡೂರರನ್ನು ಆ ಒಂದು ಮಲ್ಲ ಯುದ್ಧದೊಳಗ ಸಂಹಾರ ಮಾಡ್ತಾರ. ಸಂಹಾರ ಮಾಡಿ ಆ ಉಗ್ರಸೇನ ಮಹಾರಾಜರನ್ನೇನ್ ಸೆರೆಯಲ್ಲಿ ಬಂಧಿಸಿಟ್ಟಿರ್ತಾರ ನೋಡ್ರಿ, ಬಿಡುಗಡೆ ಮಾಡಿ ಅವರ ರಾಜ್ಯವನ್ನ ಅವರಿಗೆ ಮರಳಿ ಕೊಡ್ತಾರ. Shri Krishna story ಹೇಳಾಕ ಇದಿಷ್ಟೇ ಸಾಲಲ್ಲ, ಬಾಳ ಅಂದ್ರ ಬಾಳ ಸ್ಟೋರಿ ಕೇಳಿ ನೋಡ್ರಿ. ಯಾಕಂದ್ರ ಹುಟ್ಟಿದಾಗಿಂದಾನು ಒಂದೊಂದ್ ರೀತಿಯಲ್ಲಿ ಪವಾಡ ಮಾಡ್ಕೊಂತಾನೆ ಏನೈತಿಲ್ಲ ಬಂದವರು. ಆ ಹೇಳಾಕತ್ರ ನನಗೆ ಎಷ್ಟ್ ಒಂದ್ ತಾಸಾದ್ರೂನು ಸಾಕಾಗಂಗಿಲ್ಲ ಸಣ್ಣದಾಗಿ. ಯಾಕಂದ್ರ ನಮ್ ಮಕ್ಳಿಗೆಲ್ಲ ಏನ್ ಹೇಳ್ಕೊಂಡ್ ಬಂದಿರ್ತೀವಿ ನೋಡ್ರಿ, ಅದಿಷ್ಟನ್ನ ನಾನ್ ನಿಮ್ ಹತ್ರ ಹೇಳಾತೀನಿ. ಆ ನಾವ್ ಇವಾಗ ಬಂದಿರೋ ದೇವಸ್ಥಾನ ನೀವ್ ಇಲ್ಲೇ ಕಾಣ್ಸತ್ ನೋಡ್ರಿ, ಪೂರ್ತಿ ದೇವಸ್ಥಾನ ಒಳಗ್ ಬಂದೆ ಅದಕ್ಕೆ ತೋರ್ಸಾತೀನಿ. ಏನಪ್ಪಾ ಅಂದ್ರ ಸಾಯಂಕಾಲ ಬಂದಿದ್ವಿ ನೋಡ್ರಿ, ಇದು ಸ್ವಲ್ಪ ಬಾಳ ದೂರ ಇತ್ತು, ಸ್ವಲ್ಪ ಅಲ್ಲ ಬಾಳ ದೂರನೇ ಇತ್ತು ಮನಿಯಿಂದ. ಬರ್ತಿದ್ದಂಗನ ಇಲ್ ನೋಡ್ರಿ ಚಾವಿ ಹಾಕ್ಬಿಟ್ಟಿದ್ರು. ಆ ಒಂದ್ ಚೂರ್ ಬೇಜಾರ್ ಆಯ್ತು, ಯಾಕಂದ್ರ ಓಪನ್ ಇತ್ತಂದ್ರ ಇನ್ನೂ ಖುಷಿ ಆಗ್ತಿತ್ತು ಅಂತೇಳಿ. ಯಾಕಂದ್ರ ಬೆಳಗ್ಗೆಯಿಂದಾನೇ ಇವತ್ತೆಲ್ಲಾನು ಅದೇ ಪ್ರೋಗ್ರಾಮ್ ಅದು ಇದು ಮಾಡಿರ್ತಾರ ನೋಡ್ರಿ, ಹಂಗಾಗಿ ಅದು ಸ್ವಲ್ಪ ಏನೋ ಲಾಕ್ ಇತ್ತು. ಪರವಾಗಿಲ್ಲ, ಲಾಕ್ ಇದ್ರೇನೆ ಇಲ್ಲ ಅಂದ್ರೆ ದೇವ್ರ ಏನ್ ಕಣ್ಣಿಗ್ ಕಾಣ್ಸತ್ ನೋಡ್ರಿ, ಹಂಗಾಗಿ ಕಾಣಿಸ್ತಾರ ಅನ್ಕೊಂಡು ಆ ನಾವೇನಿತ್ಲ ಇಲ್ಲಿಂದ ನಮಸ್ಕಾರ ಮಾಡಿದ್ವಿ. ನಿಮ್ಗೂ ಇಲ್ಲೇನೆ ಸ್ವಲ್ಪ ಜೂಮ್ ಹಾಕಿ ತೋರ್ಸಾತೀನಿ ನೋಡ್ರಿ, ಇಲ್ಲಿಂದನ ನಮಸ್ಕಾರ ಮಾಡ್ಕೊಂಡ್ ಬಿಡ್ರಿ.
ಅವ್ರು ಬೇರೆ ಕಡೆ ಏನೋ ಪೂಜೆಗ್ ಹೋಗಿದ್ರ ಹೋಗಿದ್ರಂತ. ಸೊ ಹಂಗಾಗಿ ಸ್ವಲ್ಪ ಏನೈತಿಲ್ಲ ದೇವಸ್ಥಾನ ಲಾಕ್ ಆಗಿತ್ತು. ಪರವಾಗಿಲ್ಲ ಅಂತೇಳಿ ದರ್ಶನ ಮಾಡ್ಕೊಳತ್ತೀವಿ. ಎಲ್ಲ ಆ ಕಡೆ ಒಂದ್ ಕಡೆ ಏನೈತ್ ನೋಡ್ರಿ, ಪ್ರೋಗ್ರಾಮ್ ಎಲ್ಲ ಮುಗಿದೋಗಿತ್ತು. ಇಲ್ಲಿ ನಾನ್ ನಿಮಗ ಸ್ವಲ್ಪ ತೋರಿಸ್ತೀನಿ. ಇಲ್ಲೆಲ್ಲ ನೋಡ್ರಿ ಪ್ರೋಗ್ರಾಮ್ ಮಾಡಿರೋ ಪ್ರೋಗ್ರಾಮ್ ಎಲ್ಲ ಕುರ್ಚಿ ತೆಗಿಯಾತಿದ್ರು. ಯಾಕಂದ್ರೆ ಇದು ಬಾಳ ದೂರ ಇತ್ತಂತ ನಮಗೂ ಗೊತ್ತಿದ್ದಿದ್ದಿಲ್ಲ. ಬಟ್ ದೇವಸ್ಥಾನ ಮಾತ್ರ ಬಾಳ ಖುಷಿ ಆಗ್ಬಿಡ್ತು. ಎಲ್ಲೋ ಹೊರಗಡೆ ದೂರದ ದೇವಸ್ಥಾನಕ್ ಹೋಗ್ಬಿಟ್ಟಿವಿ ಅನ್ನೋ ತರಾನ ಫೀಲ್ ಆಕತಿತ್ತು, ಅಷ್ಟು ಚಂದ ಇತ್ತು. ಆ ಇದಿಷ್ಟು ದೇವಸ್ಥಾನ ಮುಗಿಸ್ಕೊಂಡು ನೋಡ್ರಿ ಇಲ್ಲೇ ಮನಿಗ್ ಬಂದಾಗ ಅದು ಮೊಸರು ಕುಡಿಕೆ ಏನ್ ಹೊಡಿತಾರ ನೋಡ್ರಿ, ನಮ್ ಕಡೆ ಹಿಂಗೆ ಹೇಳ್ತೀವಿ ನಾವು. ಮೊಸರು ಕುಡಿ ಒಡೆಯೋ ಇದು ಬಂದು ನಮ್ಮ ಗಣಪತಿ ಕಟ್ಟಿ ಒಳಗ್ ಏನೈತಿಲ್ಲ ಒಡೆಯಕ್ ಸ್ಟಾರ್ಟ್ ಮಾಡಿದ್ರು. ಹೇಳಿದ್ನೆಲ್ಲ ನಾನು ಮಳಿ ಐತ್ ಅಂತ ಹೇಳಿ, ಒಂದ್ ಹತ್ತ್ ನಿಮಿಷದ ಹಿಂದನ ಮಳಿ ಜೋರಾಗಿತ್ತ. ಹಂಗಾಗಿ ಹೊಡಿಬೇಕ ಬೇಡ ಅಂತ ಡಿಸೈಡ್ ಮಾಡಾಕತ್ತಿದ್ರೇನ್ ಅನ್ಸುತ್ತ. ಇಲ್ಲ ಅಂದ್ರ ಫುಲ್ ಗ್ರ್ಯಾಂಡ್ ಆಗಿ ರೆಡಿ ಮಾಡಿರ್ತಾರ, ಸಿಂಪಲ್ ಆಗಿ ರೆಡಿ ಮಾಡಿದ್ರು. ಸೊ ಇನ್ನೂ ಅವ್ರು ರೆಡಿನೇ ಮಾಡಿದ್ದಿಲ್ಲ ಅನ್ಕೊಂಡಿದ್ವಿ ಈ ವರ್ಷ ಏನು ಮಾಡಕ್ಕಿಲ್ಲ ಅಂತೇಳಿ. ಆದ್ರೂ ಮಳಿ ಸ್ವಲ್ಪ ಸ್ಟಾಪ್ ಆಗಿರೋದ್ಲಿಂತ ನೋಡ್ರಿ ಆ ಒಡ್ಯಾಕ್ ಸ್ಟಾರ್ಟ್ ಮಾಡ್ಯಾಗ ಸ್ಟಾರ್ಟ್ ಮಾಡ್ಯಾರ. ಯಾವಾಗ ಮಳಿ ಬರುತ್ತೋ ಮಳಿ ಬರಲ್ಲ ಅಂತ ಹೇಳಿ ನಾವು ಹೋಗಿದ್ದಿಲ್ಲ. ಜಸ್ಟ್ ನನ್ ಮಗ ಮೊಬೈಲ್ ತಗೊಂಡ್ ಹೋಗಿದ್ನಲ್ಲ, ವಿಡಿಯೋ ಮಾಡ್ಕೊಂಡ್ ಬಂದಿದ್ದ. ಜಸ್ಟ್ ನೋಡ್ರಿ ಯಾರ್ದು ಪ್ರತಿ ವರ್ಷ ಏನೈತಲ್ಲ ಕಾಂಪಿಟಿಷನ್ ಇರುತ್ತ ಬೇರೆ ಬೇರೆ ಕ್ಯಾಂಪ್ ಇಂದ, ಆ ನಮ್ದು ನಿಮ್ದು ಟೀಮ್ ಅಂತೆ ಮಾಡಿ ಗೆಲ್ಲುತ್ತ ಅಂತ ಹೇಳಿ. ಈ ವರ್ಷ ಯಾವ್ದೇ ರೀತಿ ಏನೈತಲ್ಲ ಕಾಂಪಿಟಿಷನ್ ಇಟ್ಟಿಲ್ಲ. ಬಟ್ ಹಂಗ ಅಂತೇಳಿ ಮಕ್ಕಳಿಗಂತ್ರ ಫುಲ್ ಖುಷಿ. ಈ ಒಂದ್ ಮೊಸರು ಮಡಕಿ ಏನ್ ಹೊಡಿತಾರ ನೋಡ್ರಿ, ಈ ಹಬ್ಬಕ್ಕಂತ್ರ ಫುಲ್ ಖುಷಿ ಆಗ್ಬಿಟ್ಟಿರ್ತಾರ. ಸೊ ಹಂಗಾಗಿ ಬಿಡಾಕ್ ಹೋಗಂಗಿಲ್ಲ, ಮಕ್ಕಳದ ಒಂದ್ ಖುಷಿ ಅಲ್ಲ ನೋಡ್ರಿ. ಇಲ್ಲಿ ಫೈನಲ್ ಏನೈತಲ್ಲ ಒಡದ ಒಂಥರ ಖುಷಿ ಆಗ್ಬಿಡ್ತು. ಸೊ ಇವತ್ತಿನ ನಮ್ Krishna Janmashtami ಲಾಗ್ ಇಷ್ಟೇ ಆಗಿರತ್ತ, ಬಾಳ ಏನ್ ಇರಲ್ಲ. ಬಟ್ ಒಂದ್ ಸಮಾಧಾನ ಮನ್ಸಿಗೆ ಏನೋ ದೇವಸ್ಥಾನ ನೋಡಿ ಬಂದಿವಿ ಅಂತ ಹೇಳಿ. ಸೊ ನಿಮಗ್ ಈ ದೇವಸ್ಥಾನ ಆಗ್ಲಿ ಈ ಲಾಗ್ ಏನಾದ್ರೂ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಆ ಸಿಗೋಣ ಮುಂದಿನ ಲಾಗ್ ಒಂದಿಗೆ ಅಂತ ಹೇಳ್ತಾ thanks for watching.